ಕಾಂಗ್ರೆಸ್ನ 5ನೇ ಗ್ಯಾರಂಟಿ ಜಾರಿ ಜೊತೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕೆ ಅಂತಾನೆ ರಾಜ್ಯ ಮಟ್ಟದ ಸಮಿತಿಯನ್ನ ರಚನೆ ಮಾಡೋದಕ್ಕೆ ಸಿಎಂ ಘೋಷಣೆ ಮಾಡಿದ್ರೆ, ಮತ್ತೊಂದು ಕಡೆ ಡಿಸಿಎಂ ಹುದ್ದೆ ಸೃಷ್ಟಿ ನಡುವೆನೇ ದೆಹಲಿಯಲ್ಲಿ ಸಚಿವರ ಸಭೆ ನಡೆದಿದೆ. ಮತ್ತೊಂದು ಕಡೆಯಲ್ಲಿ ರಾಮ ಮಂದಿರ ಉದ್ಘಾಟನೆಯ ಆಮಂತ್ರಣಕ್ಕೆ ಕಾಂಗ್ರೆಸ್ ತಿರಸ್ಕಾರ ಮಾಡಿದ್ದನ್ನ ಪ್ರಶ್ನೆ ಮಾಡಿ ಬಿಜೆಪಿ ನಾಯಕರು ವಾಗ್ದಾಳಿಗಿಳಿದಿದ್ರೆ ಕಾಂಗ್ರೆಸ್ ನಾಯಕರ ಉತ್ತರವೂ ಅಷ್ಟೇ ತೀಕ್ಷ್ಣವಾಗಿದೆ. ಇವು ರಾಜ್ಯದ ಈ ವಾರದ ಸುದ್ದಿಗಳಾದ್ರೆ, ರಾಷ್ಟ್ರಮಟ್ಟದಲ್ಲಿ ಗುಜರಾತ್ ಗಲಭೆಯ ಸಂತ್ರಸ್ತೆ ಬಿಲ್ಕಿಸ್ ಬಾನು ಪ್ರಕರಣದ ಅಪರಾಧಿಗಳು ಮತ್ತೆ ಜೈಲು ಸೇರುವಂತೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದ್ದು ಗುಜರಾತ್ ಸರ್ಕಾರದ ನಿರ್ಧಾರವನ್ನ ಟೀಕೆ ಮಾಡಿದೆ. ಹಾಗೇನೆ ರಾಮ ಮಂದಿರ ಉದ್ಘಾಟನೆಯ ಆಹ್ವಾನವನ್ನ ಕಾಂಗ್ರೆಸ್ ತಿರಸ್ಕಾರ ಮಾಡಿದ್ದು ಬಿಜೆಪಿ ಕಾಂಗ್ರೆಸ್ ನಾಯಕರ ನಡುವೆ ವಾಕ್ಸಮರಕ್ಕೆ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಶಂಕರ ಪೀಠದ ಪೀಠಾಧಿಪತಿಗಳ ಮಾತನ್ನೇ ಕಾಂಗ್ರೆಸ್ ಅಸ್ತ್ರವಾಗಿ ಪ್ರಯೋಗ ಮಾಡ್ತಾ ಇದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ರಾಜ್ಯ ಕಾಂಗ್ರೆಸ್ನ 5ನೇ ಗ್ಯಾರಂಟಿ ಯುವ ನಿಧಿಗೆ ನಿನ್ನೆ ಅಧಿಕೃತ ಚಾಲನೆ ಸಿಕ್ಕಿದೆ. ಸಾಂಕೇತಿಕವಾಗಿ ಕೆಲವರಿಗೆ ನಿರುದ್ಯೋಗ ಭತ್ಯೆ ಕೊಡೋದರ ಮೂಲಕ ಚಾಲನೆಯನ್ನ ಕೊಡಲಾಗಿದೆ. ಈ ಮೂಲಕ ಕಾಂಗ್ರೆಸ್ನ ಚುನಾವಣಾ ಪೂರ್ವ ಘೋಷಣೆಯಂತೆ 5 ಗ್ಯಾರಂಟಿಗಳ ಜಾರಿ ಆಗಿದೆ. ಆದರೆ ಪರಿಣಾಮಕಾರಿಯಾಗಿ ಗ್ಯಾರಂಟಿ ಯೋಜನೆಗಳು ಜನರಿಗೆ ತಲುಪ್ತಿಲ್ಲ ಅನ್ನೋ ಕೂಗು ವಿಪಕ್ಷಗಳಿಂದ ಮಾತ್ರವಲ್ಲ, ಜನಸಾಮಾನ್ಯರಿಂದಲೂ ಕೂಡ ಇದ್ದೇ ಇದೆ. ಇದೇ ಕಾರಣಕ್ಕಾಗಿಯೇ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಕ್ಕಾಗಿಯೇ ಸಮಿತಿಯನ್ನು ರಚಿಸುವ ತೀರ್ಮಾನವನ್ನ ಮಾಡಲಾಗಿದೆ. ಇದು ಬರೀ ಅಷ್ಟರ ಲೆಕ್ಕಾಚಾರ ಮಾತ್ರ ಆಗಿರದೆ ಲೋಕಸಭೆ ಚುನಾವಣೆಗೆ ಕಾರ್ಯಕರ್ತರನ್ನ ತಯಾರು ಮಾಡುವ ಯೋಜನೆಯ ಭಾಗನೂ ಆಗಿದೆ. ಮುಖ್ಯಮಂತ್ರಿಗಳು ಕೊಟ್ಟಿರೋ ಮಾಹಿತಿಯಂತೆ ಗ್ಯಾರಂಟಿ ಅನುಷ್ಠಾನಕ್ಕಾಗಿ 16 ಕೋಟಿಯನ್ನ ಬಳಸಲಾಗುತ್ತೆ. ಒಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರ ಜೊತೆ 5 ಉಪಾಧ್ಯಕ್ಷರ ಸಮಿತಿ ಇರುತ್ತೆ. ಈ ಅಧ್ಯಕ್ಷರಿಗೆ ಸಂಪುಟ ದರ್ಜೆಯ ಸ್ಥಾನಮಾನವನ್ನ ಕೊಡಲಾಗತ್ತೆ. ಹಾಗೇನೆ ಅದರ ಜೊತೆ ಉಪಾಧ್ಯಕ್ಷರಿಗೆ ರಾಜ್ಯ ಸಚಿವ ಸ್ಥಾನಮಾನವನ್ನ ಕೊಡಲಾಗತ್ತಂತೆ. ಇನ್ನು ಜಿಲ್ಲಾ ಮಟ್ಟದಲ್ಲೂ ಕೂಡ ಸಮಿತಿ ಕೆಲಸ ಮಾಡಲಿದ್ದು ಅವರಿಗೆ ಮಾಸಿಕ ಗೌರವಧನದ ಜೊತೆ ಕಚೇರಿ ವ್ಯವಸ್ಥೆಯನ್ನ ಮಾಡಲಾಗತ್ತಂತೆ. ಇದು ಮುಖ್ಯಮಂತ್ರಿಗಳು ಕೊಟ್ಟಿರೋ ಮಾಹಿತಿ. ಇನ್ನು ಈ ಹುದ್ದೆಗಳಿಗೆ ಕಾರ್ಯಕರ್ತರನ್ನ ಮಾತ್ರ ಪರಿಗಣಿಸೋಕೆ ತೀರ್ಮಾನವನ್ನೂ ಮಾಡಲಾಗಿದೆಯಂತೆ. ಅಲ್ಲಿಗೆ ಒಟ್ಟಿಗೆ ಒಂದ್ ಕಲ್ಲಲ್ಲಿ 2 ಹಣ್ಣು ಹೊಡೆಯೋ ಪ್ಲಾನ್ ಇದು. ಅದು ಹೇಗೆ ಅಂತಂದ್ರೆ, ಒಂದ್ ಕಡೆ ನಿಗಮ ಮಂಡಳಿ ಸಿಗಲಿಲ್ಲ ಅಂತ ಬೇಸರ ಆಗಿರೋ ಕಾರ್ಯಕರ್ತರಿಗೆ ಈ ಮೂಲಕ ಸ್ಥಾನಮಾನವನ್ನ ಕೊಟ್ಟು ಅವರನ್ನ ಸಮಾಧಾನ ಪಡಿಸೋದ್ರ ಜೊತೆ ಲೋಕಸಭೆ ಚುನಾವಣೆಗೆ ಅವರನ್ನ ತಯಾರಿ ಮಾಡುವುದಿದೆ. ಇನ್ನೊಂದು ಕಡೆಯಲ್ಲಿ ಇಷ್ಟೆಲ್ಲ ನೇಮಕಾತಿ ಆದ ನಂತರ ನೇಮಕ ಆದವರು ಕಾಂಗ್ರೆಸ್ನ ಗ್ಯಾರಂಟಿ ಬಗ್ಗೆ ತಳಮಟ್ಟದಲ್ಲಿ ಜನರಿಗೆ ಅದನ್ನ ತಲುಪಿಸೋ ಕಾರ್ಯವನ್ನಂತೂ ಮಾಡೇ ಮಾಡ್ತಾರೆ. ಹಾಗಾಗಿ ಒಂದ್ ಕಡೆ ನಿಗಮ ಮಂಡಳಿಗಾಗಿ ಪಟ್ಟು ಹಿಡಿದಿದ್ದ ಕಾರ್ಯಕರ್ತರನ್ನ ಸಮಾಧಾನ ಮಾಡದಂತೇನೂ ಆಗಿದೆ. ಮತ್ತೊಂದು ಕಡೆ ಗ್ಯಾರಂಟಿ ಬಗ್ಗೆ ಜನರಿಗೆ ಸಂಪೂರ್ಣ ಮಾಹಿತಿ ಕೊಡೋದಕ್ಕೂ ಇದು ಸುಲಭ ಆಗತ್ತೆ. ಈ ಮೂಲಕ ಲೋಕಸಭೆಗೆ ಭರ್ಜರಿ ಸಿದ್ಧತೆಯನ್ನೇ ಕಾಂಗ್ರೆಸ್ ಮಾಡ್ತಾ ಇದೆ. ತಾನು ಕೊಟ್ಟಿರೋ ಗ್ಯಾರಂಟಿ ಯೋಜನೆಯನ್ನೇ ಅಸ್ತ್ರ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಸಿದ್ಧವಾಗಿದೆ. ಮತ್ತದನ್ನ ಮುಖ್ಯಮಂತ್ರಿಗಳು ಹೇಳ್ತಾನೂ ಇದ್ದಾರೆ ಬಹಿರಂಗವಾಗಿ. ಅವ್ರು ಹೇಳೋದೇನು ಅಂತಂದ್ರೆ, ನಾವು ಜನರಿಗೆ ಗ್ಯಾರಂಟಿ ಕೊಟ್ರೆ ಅದನ್ನ ಬಿಜೆಪಿಯವರು ರಾಜ್ಯದ ದಿವಾಳಿ ಅಂತ ಹೇಳ್ತಾರೆ, ಆದ್ರೆ ಅವ್ರು ಕೊಟ್ರೆ ಅದು ಮೋದಿಗೆ ಗ್ಯಾರಂಟಿ ಆಗುತ್ತೆ. ಅದು ಹೇಗೆ ಅನ್ನೋದು ಅವ್ರ ಪ್ರಶ್ನೆ ಆಗಿದೆ.
ಇನ್ನು ಬಿಜೆಪಿ ಕೂಡ ಗ್ಯಾರಂಟಿಯನ್ನೇ ಅಸ್ತ್ರ ಮಾಡ್ಕೊಳ್ಳೋಕೆ ಹೊರಟಿದೆ ಚುನಾವಣೆಗಾಗಿ. ಫ್ರೀ ಸಾಕಪ್ಪ, ಅಭಿವೃದ್ಧಿ ಬೇಕಪ್ಪ ಅಂತ ಜನರ ಮುಂದೆ ಹೋಗೋದಾಗಿ ವಿಪಕ್ಷ ನಾಯಕ ಅಶೋಕ್ ಅವರು ಹೇಳ್ತಿದ್ದಾರೆ. ಇನ್ನು ಜೆಡಿಎಸ್ ಕೂಡ ಗ್ಯಾರಂಟಿ ಯೋಜನೆಗಳ ಸರಿಯಾದ ಅನುಷ್ಠಾನ ಆಗ್ತಿಲ್ಲ ಅಂತಾನೆ ಹೇಳ್ತಿದೆ. ಇದೆಲ್ಲದರ ನಡುವೆ ಗ್ಯಾರಂಟಿ ಅನುಷ್ಠಾನ ಸಮಿತಿ ರಚನೆಗೆ ತಾತ್ವಿಕ ಪ್ರಶ್ನೆಗಳೆದ್ದಿವೆ. ಗ್ಯಾರಂಟಿ ಯೋಜನೆಗಳನ್ನ ಸರ್ಕಾರ ಆಯಾ ಇಲಾಖೆಯ ಅಧಿಕಾರಿ ವರ್ಗದ ಮೂಲಕ ಫಲಾನುಭವಿಗಳ ಖಾತೆಗೆ ನೇರವಾಗಿ ಹಣ ಜಮೆ ಮಾಡ್ತಿದೆ. ಎಲ್ಲವೂ ಡಿಜಿಟಲೀಕರಣ ಆಗಿರೋ ಈ ಸಂದರ್ಭದಲ್ಲಿ ಅನುಷ್ಠಾನಕ್ಕಾಗಿಯೇ ಮತ್ತೊಂದು ಸಮಿತಿ ಮಾಡಿ ಅದಕ್ಕೆ ಮತ್ತಷ್ಟು ಹಣ ವ್ಯಯ ಮಾಡ್ತಿರೋದು ಎಷ್ಟು ಸರಿಯಾದ ಮಾರ್ಗ? ಅದರ ಅರ್ಥ ಅಧಿಕಾರಿ ವರ್ಗ ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅಂತಾನ? ಒಂದು ವೇಳೆ ಅಧಿಕಾರಿ ವರ್ಗ ಸರಿಯಾಗಿ ಅಥವಾ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ದೇ ಆಗಿದ್ರೆ ಅದರ ಅನುಷ್ಠಾನ ಸರಿಯಾಗಿ ಆಗಿರ್ಬೇಕಾಗಿತ್ತು. ಹಾಗಾಗಿ ಇರುವಂತ ಸಂಪನ್ಮೂಲವನ್ನ ಸರಿಯಾಗಿ ಬಳಸ್ಕೊಂಡು ಅನುಷ್ಠಾನವನ್ನ ಮಾಡದೆ ಜನರ ತೆರಿಗೆ ಹಣವನ್ನ ಮತ್ತೆ ಹೆಚ್ಚು ವ್ಯಯ ಮಾಡ್ತಿರೋದು ಸರಿಯಾದ ಮಾರ್ಗನ? ಇದಕ್ಕೆ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಾಗತ್ತೆ. ಯಾಕಂದ್ರೆ ಜನರಿಗೆ ಕೊಡ್ತಾ ಇರೋದು ಗ್ಯಾರಂಟಿ ಮುಖಾಂತರ ಒಳ್ಳೆ ಉದ್ದೇಶವೇ ಆದ್ರೂ ಈಗ ಅನುಷ್ಠಾನ ಸಮಿತಿ ರಚನೆ ಮಾಡಿ ಅದಕ್ಕೆ ಭರಿಸೋ ಹಣ ಕೂಡ ಜನರದ್ದೇ ಆಗಿದೆ. ಹಾಗಾಗಿ ಉತ್ತರವನ್ನ ನೀಡಬೇಕಾಗತ್ತೆ. ಅದೇನೇ ಇದ್ರೂ ಕೂಡ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮತ್ತು 5ನೇ ಗ್ಯಾರಂಟಿ ಜಾರಿ ಮತ್ತು ಪ್ರತಿ ಶಾಸಕರಿಗೆ 25 ಕೋಟಿ ರೂಪಾಯಿ ಅನುದಾನವನ್ನ ಮಾರ್ಚ್ ಒಳಗೆ ನೀಡ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳೋ ಮೂಲಕ ವಿಪಕ್ಷಗಳಿಗೆ ಠಕ್ಕರ್ ನೀಡಿರುವುದು ಮಾತ್ರವಲ್ಲ, ರಾಜಕೀಯವಾಗಿ ತಂತ್ರಗಾರಿಕೆಯ ಹೆಜ್ಜೆಯನ್ನ ರಾಜ್ಯ ಕಾಂಗ್ರೆಸ್ ಇಟ್ಟಿದೆ. ಇದಕ್ಕೆ ವಿಪಕ್ಷಗಳು ರೂಪಿಸುವಂತ ಪ್ರತಿತಂತ್ರ ಹೇಗಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಕಾಂಗ್ರೆಸ್ನ ಈ ಎಲ್ಲಾ ತಂತ್ರಗಾರಿಕೆ ನಡುವೆ ಅವರದ್ದೇ ನಾಯಕರ ಕೆಲವು ಹೇಳಿಕೆಗಳು ಅವರಿಗೆ ದುಬಾರಿಯಾಗಿ ಪರಿಣಮಿಸ್ತಾ ಇದೆ. ಸಚಿವ ರಾಜಣ್ಣ ಅವರು ಮತ್ತೆ ಮತ್ತೆ ಡಿಸಿಎಂ ಹುದ್ದೆ ಸೃಷ್ಟಿ ಬಗ್ಗೆ ಮಾತನಾಡ್ತಾನೆ ಇದ್ದಾರೆ. ರಾಜ್ಯಕ್ಕೆ ಆಗಮಿಸಿದ್ದ ಉಸ್ತುವಾರಿ ಸುರ್ಜೇವಾಲಾ ಅವರು ಆ ತರದ ಚರ್ಚೆನೇ ಅಪ್ರಸ್ತುತ ಅಂತ ಪ್ರತಿಕ್ರಿಯೆ ಕೊಟ್ಟಿದ್ರಾದ್ರೂ ಪ್ರಸ್ತುತದಲ್ಲಿ ಅವರದ್ದೇ ನಾಯಕರು ಇದೇ ಬೇಡಿಕೆಯನ್ನ ಇಟ್ಟು ಚರ್ಚೆಗೆ ಮುಂದಾಗ್ತಿದ್ದಾರೆ. ಇದಕ್ಕೀಗ ದೆಹಲಿಯಲ್ಲಿ ತಾತ್ಕಾಲಿಕ ಬ್ರೇಕ್ ಬಿದ್ದ ರೀತಿ ಕಾಣಿಸ್ತಾ ಇದೆ. ಲೋಕಸಭೆ ಚುನಾವಣೆ ತಯಾರಿಗಾಗಿ ದೆಹಲಿಗೆ ತೆರಳಿದ ಜಿಲ್ಲಾ ಉಸ್ತುವಾರಿ ಸಚಿವರ ಸಭೆಯಲ್ಲಿ ವರಿಷ್ಠರು ಬಹಿರಂಗವಾಗಿ ಡಿಸಿಎಂ ವಿಚಾರದ ಬಗ್ಗೆ ಮಾತನಾಡದಂತೆ ತಾಕೀತನ್ನ ಮಾಡಿದ್ದಾರಂತೆ. ಆದರೆ ಇದನ್ನ ಪಾಲಿಸೋ ಮಂದಿ ಕಾಂಗ್ರೆಸ್ನಲ್ಲಿ ಎಷ್ಟಿದ್ದಾರೆ ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಕಾಂಗ್ರೆಸ್ ಒಳಗಿನ ಈ ಚರ್ಚೆ ವಿಪಕ್ಷಗಳಿಗೆ ಆಹಾರವಾಗಿದ್ದು ಜಾತಿಗೊಂದು ಡಿಸಿಎಂ ಮಾಡ್ಲಿ ಅಂತ ಕುಮಾರಸ್ವಾಮಿ ಅವರು ವ್ಯಂಗ್ಯವಾಡಿದ್ದಾರೆ. ಇನ್ನು ರಾಷ್ಟ್ರಮಟ್ಟದಲ್ಲಿ 2002ರ ಗುಜರಾತ್ ಗಲಭೆಯಲ್ಲಿ ಸಾಮೂಹಿಕ ಅತ್ಯಾಚಾರಕ್ಕೆ ಒಳಪಟ್ಟು ಕಣ್ಣೆದುರೇ ತನ್ನ ಪುಟ್ಟ ಮಗು ಸೇರಿ 7 ಮಂದಿ ಸದಸ್ಯರ ಹತ್ಯೆಗೆ ಸಾಕ್ಷಿಯಾದ ಸಂತ್ರಸ್ತೆ ಬಿಲ್ಕಿಸ್ ಬಾನು ಪ್ರಕರಣದ ಅಪರಾಧಿಗಳನ್ನ ಗುಜರಾತ್ ಸರ್ಕಾರ ಬಿಡುಗಡೆ ಮಾಡಿರುವುದನ್ನ ಪ್ರಶ್ನೆ ಮಾಡಿ ಸಲ್ಲಿಸಲಾಗಿದ್ದ ಅರ್ಜಿ ವಿಚಾರಣೆಯನ್ನ ಸುಪ್ರೀಂ ಕೋರ್ಟ್ ನಡೆಸಿ ತನ್ನ ತೀರ್ಪನ್ನ ಈ ವಾರ ಪ್ರಕಟ ಮಾಡಿತು. ವಾರದ ಮೊದಲ ಭಾಗದಲ್ಲಿ ಇದರ ಕುರಿತಾಗಿ ಆದೇಶ ಹೊರಡಿಸಿದ್ದ ನ್ಯಾಯಮೂರ್ತಿ BV Nagaratna ಅವರಿದ್ದ ದ್ವಿಸದಸ್ಯ ಪೀಠ ಗುಜರಾತ್ ಸರ್ಕಾರದ ಕ್ರಮವನ್ನ ಟೀಕಿಸಿದೆ. ಅಷ್ಟು ಮಾತ್ರವಲ್ಲ, ಮಹಿಳೆ ಯಾವ ಧರ್ಮದವರು ಅನ್ನೋದು ಮುಖ್ಯ ಅಲ್ಲ, ಆಕೆಯ ಮೇಲೆ ನಡೆದಿರುವ ದೌರ್ಜನ್ಯ ಎಂಥದ್ದು ಅನ್ನೋದು ಮುಖ್ಯವಾಗತ್ತೆ ಅಂತ ದ್ವಿಸದಸ್ಯ ಪೀಠ ಅಭಿಪ್ರಾಯಪಟ್ಟಿದೆ. ಈ ಕುರಿತಾಗಿ ತನ್ನ ಆದೇಶವನ್ನು ಪ್ರಕಟ ಮಾಡಿರುವ ಸುಪ್ರೀಂ ಕೋರ್ಟ್ ಗುಜರಾತ್ ಸರ್ಕಾರದ ಕ್ರಮಕ್ಕೆ ಬ್ರೇಕ್ ಹಾಕಿ ಅಪರಾಧಿಗಳು 2 ವಾರದ ಒಳಗೆ ಜೈಲಿಗೆ ಮತ್ತೆ ಮರಳಬೇಕು ಅಂತ ಆದೇಶ ಕೊಟ್ಟಿದೆ. ಆದರೆ ಇಲ್ಲಿಯವರೆಗೆ ಅವರು ಜೈಲಿಗೆ ಮರಳೋದ್ರ ಬಗ್ಗೆ ಮಾಹಿತಿ ಇಲ್ಲ. 5 ತಿಂಗಳ ಗರ್ಭಿಣಿ ಮೇಲೆ ಸಾಮೂಹಿಕ ಅತ್ಯಾಚಾರ ಎಸಗಿ ಆಕೆಯ 3 ವರ್ಷದ ಮಗಳನ್ನ ಆಕೆ ಎದುರಲ್ಲೇ ಕೊಂದು ಕುಟುಂಬದ ಇತರರನ್ನ ಕೊಂದ ಪಾಪಿಗಳ ರಕ್ಷಣೆಗೆ ಚುನಾಯಿತ ಸರ್ಕಾರವೊಂದು ಮುಂದಾಗತ್ತೆ ಅಂದ್ರೆ ಅದಿನ್ನೆಂತ ಧರ್ಮಾಧಾರಿತ ಯೋಚನೆ ಇರಬೇಕು, ನೀವೇ ಯೋಚನೆ ಮಾಡಿ. ಪ್ರಕರಣದಲ್ಲಿ ನ್ಯಾಯಾಲಯ ಅಪರಾಧಿಗಳು ಅಂತ ತೀರ್ಪಿತ್ತ ಬಳಿಕವೂ ಸರ್ಕಾರ ಅವಧಿಪೂರ್ಣವಾಗಿ ಬಿಡುಗಡೆ ಮಾಡುತ್ತೆ. ಅವ್ರು ಬಿಡುಗಡೆ ಆದಾಗ ಅವರಿಗೆ ಆರತಿ ಎತ್ತಿ ಸ್ವಾಗತ ಮಾಡ್ಲಾಗತ್ತೆ ಅಂತಂದ್ರೆ ಈ ದೇಶದ ದುರಂತ ಯಾವ ಸ್ಥಿತಿ ತಲುಪಿದೆ ಅನ್ನೋದನ್ನ ಇದು ತೋರ್ಸತ್ತಷ್ಟೇ. ಯುದ್ಧ ಗೆದ್ದು ಬಂದ ರೀತಿಯಲ್ಲಿ ಅವರ ಸ್ವಾಗತ ಆಗತ್ತೆ. ಅಸ್ಲಿಗೆ ಅವ್ರು ಮಾಡಿದ್ದು ಅಸಹಾಯಕ ಹೆಣ್ಣಿನ ಮಾನಭಂಗ. ಆಕೆ ಇನ್ನೂ ಕೂಡ ನ್ಯಾಯಕ್ಕಾಗಿ ಹೋರಾಡ್ತಾನೆ ಇದ್ದಾರೆ. ಭೇಟಿ ಬಚಾವೋ ಸರ್ಕಾರದ ಅಸಲಿ ಬಣ್ಣ ಇದು. ಈಗ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ, ಆದರೆ ಇದರ ಕುಣಿಕೆಯಿಂದ ಪಾರಾಗೋಕೆ ಅಪರಾಧಿಗಳು ಬೇರೆ ಬೇರೆ ದಾರಿಯನ್ನು ಹುಡುಕ್ತಾನೆ ಇದ್ದಾರೆ. ಅದರಲ್ಲೂ ಅವರಿಗೆ ಇಡೀ ದೇಶದ ಆಡಳಿತ ಯಂತ್ರದ ಬೆಂಬಲ ಇದೆ. ನ್ಯಾಯಾಲಯದ ಕಣ್ಣಿಗೆ ಮಣ್ಣೆರಚೋ ಪ್ರಯತ್ನವಂತೂ ಆಗ್ತಾನೆ ಇದೆ. ಓರ್ವ ಮಹಿಳೆ ಮೇಲೆ ಇಷ್ಟೆಲ್ಲ ಘೋರ ಕೃತ್ಯ ನಡೆದಿದ್ರು ಕೂಡ ಬಿಜೆಪಿಯಲ್ಲಿರೋ ಮಹಿಳೆಯರಾದ್ರೂ ಹೇಗಿದನ್ನ ಸಮರ್ಥನೆ ಮಾಡ್ತಾರೆ ಅಂತ. ರಾಷ್ಟ್ರಮಟ್ಟದಲ್ಲಿ ಈ ವಾರದ ಮತ್ತೊಂದು ಪ್ರಮುಖವಾದ ಸುದ್ದಿ ಅಂತಂದ್ರೆ ಅದು ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನವನ್ನ ಕಾಂಗ್ರೆಸ್ಗೆ ನೀಡಲಾಗಿತ್ತು. ಅದು ತನ್ನ ಆಹ್ವಾನವನ್ನ ಗೌರವದಿಂದ ತಿರಸ್ಕರಿಸಿದೆ. ಅದಕ್ಕೆ ಕೆಲವು ಕಾರಣಗಳನ್ನು ಕೊಟ್ಟಿದೆ. ಇದು ಕೇವಲ ಧಾರ್ಮಿಕ ವಿಚಾರ ಆಗಿರದೆ ರಾಜಕೀಯ ವಿಚಾರ ಆಗ್ತಾ ಇದೆ. ರಾಮ ಮಂದಿರ ಉದ್ಘಾಟನೆ ಬಿಜೆಪಿ ಮತ್ತು RSS ಕಾರ್ಯಕ್ರಮ ಆಗಿದೆ. ಪೂರ್ಣವಾಗದ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಬಗ್ಗೆನೂ ಕಾಂಗ್ರೆಸ್ ಪ್ರಶ್ನೆಯನ್ನ ಎತ್ತಾ ಇದೆ. ಈ ಪ್ರಶ್ನೆಗಳನ್ನ ಇಟ್ಕೊಂಡು ಅದು ಆಹ್ವಾನವನ್ನ ತಿರಸ್ಕಾರ ಮಾಡಿದೆ. ಇದಕ್ಕೆ ಬಲವಾಗಿ ಆದಿಶಂಕರಾಚಾರ್ಯರ 4 ಪೀಠದ ಪೀಠಾಧಿಪತಿಗಳು ಆಹ್ವಾನವನ್ನ ತಿರಸ್ಕರಿಸಿ ಇದೇ ಪ್ರಶ್ನೆಯನ್ನ ಎತ್ತಿದ್ದಾರೆ. ಪುರಿ ಪೀಠಾಧಿಪತಿಗಳು ಮತ್ತು ಇತರ ಮಠದ ಪರಂಪರೆಯವರು ಅಪೂರ್ಣವಾಗಿರುವ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡಿದ್ರೆ ಅದು ಶಾಸ್ತ್ರಕ್ಕೆ ವಿರುದ್ಧವಾಗಿದೆ ಎನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾಮ ಮಂದಿರ ರಮಾನಂದ ಪರಂಪರೆಗೆ ಮಾತ್ರ ಸೀಮಿತ ಎನ್ನುವ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಹೇಳಿಕೆಯನ್ನ ಖಂಡಿಸಿದ್ದಾರೆ. ರಾಮನವಮಿಗೆ ಉದ್ಘಾಟನೆ ಆಗಿದ್ರೆ ಹೆಚ್ಚು ಅರ್ಥ ಬರ್ತಾ ಇತ್ತು. ಚುನಾವಣೆಗಾಗಿನೇ ಈ ಶುಭವಲ್ಲದ ಮಾಸದಲ್ಲಿ ಕಾರ್ಯಕ್ರಮ ಮಾಡಲಾಗ್ತಿದೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಶಾಸ್ತ್ರ ಪುರಾಣ ಏನೇ ಇದ್ರೂ ಕೂಡ ಬಿಜೆಪಿ ಮತ್ತು ನರೇಂದ್ರ ಮೋದಿ 2025ರಲ್ಲಿ ಪೂರ್ಣವಾಗುವ ದೇವಸ್ಥಾನವನ್ನ ತರಾತುರಿಯಲ್ಲಿ ಉದ್ಘಾಟನೆ ಮಾಡ್ತಾ ಇರೋದ್ರ ಹಿಂದಿರೋದು ಕೇವಲ ರಾಜಕೀಯ ಮತ್ತು ರಾಜಕೀಯವಷ್ಟೇ ಅನ್ನೋದು ಎಲ್ರಿಗೂ ತಿಳಿದಿದೆ. ಆದರೆ ರಾಜಕೀಯದಿಂದ ಇಲ್ಲಿಯವರೆಗೆ ದೂರವೇ ಉಳಿದ ಹಿಂದೂ ಧರ್ಮದ ಮೂಲ ಪ್ರತಿಪಾದಕರಾದ ಆದಿಶಂಕರಾಚಾರ್ಯ ಪರಂಪರೆಯೇ ಇದನ್ನ ತಿರಸ್ಕಾರ ಮಾಡಿರೋದು ಒಂದು ಮಟ್ಟಿಗೆ ಬಿಜೆಪಿಗೆ ಹಿನ್ನಡೆನೆ.
ನಾವು ಶಾಸ್ತ್ರಕ್ಕೆ ವಿರುದ್ಧವಾಗಿ ನಡೆಯಲ್ಲ. ನರೇಂದ್ರ ಮೋದಿ ಪ್ರಾಣ ಪ್ರತಿಷ್ಠೆ ಮಾಡೋ ಸಂದರ್ಭದಲ್ಲಿ ನಾವು ಹೋಗಿ ಚಪ್ಪಾಳೆ ತಟ್ಟಬೇಕಾ ಅಂತ ಅವರು ಕೇಳೋದ್ರ ಹಿಂದೆ ಈ ಕೆಲಸ ಮಾಡಬೇಕಾಗಿದ್ದು ಬ್ರಾಹ್ಮಣ ಧಾರ್ಮಿಕ ಪಂಡಿತರು ಅನ್ನೋದರ ಅರ್ಥ ಇದೆ. ಹಾಗಾಗಿನೇ ನಾಲ್ಕು ಪೀಠಾಧಿಪತಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿಲ್ಲ ಅಂತ ತಿಳಿಸಿರೋದು. ಕಾಂಗ್ರೆಸ್ ಆಹ್ವಾನವನ್ನ ತಿರಸ್ಕಾರ ಮಾಡ್ತಾ ಇದ್ದಂತೆ ಬಿಜೆಪಿಗರು ಅವರ ಮೇಲೆ ಮುಗಿಬಿದ್ದಿದ್ದಾರೆ. ಆದರೆ ತಾತ್ವಿಕ ಪ್ರಶ್ನೆಗಳಿಗೆ ಅವರ ಬಳಿ ಯಾವುದೇ ಉತ್ತರ ಇಲ್ಲ. ಕಾಂಗ್ರೆಸ್ ಹಿಂದೂ ವಿರೋಧಿ, ರಾಮನ ವಿರೋಧಿ ಅಂತ ಬಿಜೆಪಿ ನಾಯಕರು ಟೀಕಿಸ್ತಾ ಇದ್ದಾರೆ. ಸಂಪೂರ್ಣ ರಾಜಕೀಯವಾದ ಕಾರ್ಯಕ್ರಮಕ್ಕೆ ಹೋಗದೇ ಇದ್ರೆ ಅದು ಹೇಗೆ ದೇವರ ವಿರೋಧಿ ಆಗುತ್ತೋ ಬಿಜೆಪಿ ಲಾಜಿಕ್ಗೆ ಅರ್ಥ ಆಗೋದಿಲ್ಲ. ಚುನಾಯಿತ ಸರ್ಕಾರವೊಂದರ ಮುಖ್ಯಸ್ಥರು ಇಷ್ಟು ಧರ್ಮಾಧಾರಿತವಾದ್ರೆ ಪ್ರಜಾಪ್ರಭುತ್ವದ ಮೌಲ್ಯಗಳು ಏನಾಗ್ಬೋದು? ಹಾಗೆ ನೋಡಿದ್ರೆ ನಿಜವಾಗಿಯೂ ಇದೊಂದು ಧಾರ್ಮಿಕ ಕಾರ್ಯಕ್ರಮವೇ ಆದ್ರೂ ಇಲ್ಲಿ ಧಾರ್ಮಿಕ ಪಂಡಿತರಿಗಿಂತ ಹೆಚ್ಚಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರೇ ಕಾಣಿಸ್ತಾರೆ. ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯೂ ಅವರಿಂದಲೇ ಆಗಲಿದೆ. ಅಲ್ಲಿಗದು ಧಾರ್ಮಿಕ ಕಾರ್ಯಕ್ರಮ ಹೇಗಾದೀತು? ಇನ್ನು ಕಾಂಗ್ರೆಸ್ ತನ್ನ ಮೃದು ಹಿಂದುತ್ವದಿಂದ ಆಚೆ ಬಂದು ನಿಂತಂತೆ ಇದರಿಂದ ಕಾಣಿಸ್ತಾ ಇದೆ. ರಾಜಕೀಯ ಪರಿಣಾಮಕ್ಕಿಂತ ಸೈದ್ಧಾಂತಿಕ ಸ್ಪಷ್ಟತೆಯ ನಿಲುವು ಮುಖ್ಯ ಅನ್ನೋ ತೀರ್ಮಾನಕ್ಕೆ ಬಂದಂತಿದೆ. ಧರ್ಮವನ್ನ ರಾಜಕೀಯದಿಂದ ಆಚೆ ಇಟ್ರೆ ರಾಮನಿಗೂ ಶ್ರೇಷ್ಠ, ಪೂಜಿಸೋ ಭಕ್ತರಿಗೂ ನೆಮ್ಮದಿ. ಆದರೆ ಬಿಜೆಪಿಯವರು ರಾಮನನ್ನ ರಾಜಕೀಯ ರಾಯಭಾರಿಯನ್ನಾಗಿ ಮಾಡಿಕೊಂಡು ದೇವರು ಧರ್ಮದ ಮೌಲ್ಯವನ್ನೇ ಹಾಳುಗೆಡುತ್ತಾ ಇದ್ದಾರೆ. ಇನ್ನು ರಾಜ್ಯದಲ್ಲೂ ಕೂಡ ಸಿದ್ದರಾಮಯ್ಯ ಮತ್ತು ಇದರ ಕಾಂಗ್ರೆಸ್ ನಾಯಕರನ್ನ ಬಿಜೆಪಿ ನಾಯಕರು ಟೀಕಿಸಿದ್ದಾರೆ. ಸಿದ್ದರಾಮಯ್ಯ ಅವರು 5 ಬಾರಿ ನಮಾಜನ್ನ ಮಾಡ್ಲಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಮತ ಬ್ಯಾಂಕ್ ಅನ್ನ ಭದ್ರಪಡಿಸ್ಕೊಳ್ತಿದ್ದಾರೆ ಅಂತಾನು ಬಿಜೆಪಿಗರು ಕಿಡಿಕಾರ್ತಾ ಇದ್ದಾರೆ. ಇದಕ್ಕೆ ಮುಖ್ಯಮಂತ್ರಿಗಳು ಕೂಡ ಉತ್ತರ ಕೊಟ್ಟಿದ್ದಾರೆ. ನಾನು ಶ್ರೀರಾಮನ ವಿರೋಧಿಯೂ ಅಲ್ಲ, ಧರ್ಮದ ವಿರೋಧಿಯೂ ಅಲ್ಲ. ನರೇಂದ್ರ ಮೋದಿ ಮತ್ತು ಬಿಜೆಪಿ ಇದನ್ನ ರಾಜಕೀಯ ಪ್ರೊಪಗಂಡ ಮಾಡಿದ್ದಕ್ಕೆ ಅದರಿಂದ ದೂರ ಉಳಿದಿದ್ದೇವೆ ಅಂತ ಉತ್ತರ ಕೊಡ್ತಿದ್ದಾರೆ. ಉದ್ಘಾಟನೆ ಆದ ಮೇಲೆ ಅಲ್ಲಿಗೆ ಹೋಗ್ತೀನಿ ಅಂತಾನೂ ಹೇಳಿದ್ದಾರೆ. ಒಟ್ಟಾರೆ ರಾಮನ ಪ್ರತಿಷ್ಠಾಪನೆ ಆರೋಪ ಪ್ರತ್ಯಾರೋಪಕ್ಕೆ ಕಾರಣ ಆಗಿದ್ದು ಶಂಕರಾಚಾರ್ಯ ಪರಂಪರೆಯೂ ಇದರಲ್ಲಿ ಸೇರಿರೋದ್ರಿಂದ ಧರ್ಮ ರಾಜಕೀಯದ ಸಂಘರ್ಷ ಎಲ್ಲಿಗೆ ತಲುಪತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಪ್ರಮುಖ ಸುದ್ದಿಗಳಾಗಿತ್ತು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.